ನಮಸ್ಕಾರ ಸ್ನೇಹಿತರೆ, good news, good news, good news. ಇಡೀ ದೇಶದಾದ್ಯಂತ ಇರುವ ದೇಶದ ಎಲ್ಲ sim card ಬಳಕೆದಾರರಿಗೆ, ಅಂದರೆ ಜಿಯೋ, ಏರ್ಟೆಲ್, BSNL, ವಡಾಫೋನ್ ಎಲ್ಲ ಕಂಪನಿಯ ಸಿಮ್ ಬಳಕೆದಾರರಿಗೆ ಇದೀಗ ದಿಢೀರ್ 5 ಬಂಪರ್ ಗಿಫ್ಟ್ ಬಂದಿದೆ. ಹೌದು, ದಿನದಿಂದ ದಿನಕ್ಕೆ ದಿನಬಳಕೆಯ ವಸ್ತುಗಳ ಬೆಲೆಯಲ್ಲಿ ಗಣನೀಯವಾಗಿ ಏರಿಕೆಯಾಗುತ್ತಿರುವ ಹಿನ್ನೆಲೆಯಲ್ಲಿ ರೀಚಾರ್ಜ್ನ ಬೆಲೆಯಲ್ಲಿಯೂ ಕೂಡ ಭಾರೀ ಪ್ರಮಾಣದಲ್ಲಿ ಏರಿಕೆ ಕಂಡಿದ್ದು, ಗ್ರಾಹಕರಿಗೆ ಪ್ರತಿ ತಿಂಗಳು ರೀಚಾರ್ಜ್ ಮಾಡಲು ಎಲ್ಲಿಲ್ಲದ ತಲೆನೋವು ಉಂಟಾಗಿದೆ. ಇದೀಗ ಇದಕ್ಕೆ ಬ್ರೇಕ್ ಹಾಕಲು ಟೆಲಿಕಾಂ ಕಂಪನಿಗಳು 5 ಬಂಪರ್ ಗಿಫ್ಟ್ ನೀಡಿ ಗ್ರಾಹಕರಿಗೆ ಸಿಹಿ ಸುದ್ದಿ ನೀಡಿವೆ. ಹಾಗಾದ್ರೆ ಬನ್ನಿ, ಟೆಲಿಕಾಂ ಕಂಪನಿಗಳು ಘೋಷಣೆ ಮಾಡಿರುವುದಾದರೂ ಏನು, ಇದರಿಂದ ಗ್ರಾಹಕರಿಗೆ ಹೇಗೆ ಉಪಯೋಗವಾಗುತ್ತದೆ? ಕಡಿಮೆ ರೀಚಾರ್ಜ್ ಯೋಜನೆಗಳ ಮೂಲಕ ಗ್ರಾಹಕರನ್ನ ಸೆಳೆದಿರುವ ಟೆಲಿಕಾಂ ಕಂಪನಿ ಎಂದರೆ ಅದು ರಿಲಯನ್ಸ್ ಜಿಯೋ. ಇದೀಗ ರಿಲಯನ್ಸ್ ಜಿಯೋ ಹೊಸ ರೀಚಾರ್ಜ್ ಯೋಜನೆಗಳನ್ನು ಪರಿಚಯಿಸಿದೆ. ಗ್ರಾಹಕರ ನೆಚ್ಚಿನ ರಿಲಯನ್ಸ್ ಜಿಯೋ ತನ್ನ 2026ರ ಪ್ರೀಪೇಡ್ ಯೋಜನೆಗಳ ಪಟ್ಟಿಯನ್ನು ಮತ್ತಷ್ಟು ವಿಸ್ತರಿಸಿದೆ. ಹೊಸದಾಗಿ ಬಿಡುಗಡೆಯಾಗಿರುವ ಪ್ರೀಪೇಡ್ ಯೋಜನೆಗಳು ಗ್ರಾಹಕರಿಗೆ ಹಲವು ಸೌಲಭ್ಯಗಳನ್ನು ನೀಡುವುದಲ್ಲದೆ OTT ಚಂದಾದಾರಿಕೆಗಳನ್ನು ನೀಡಲಿದೆ. 2026ರ ಪ್ರಕಟಗೊಂಡ ಈ ಯೋಜನೆಗಳು ಮೊಬೈಲ್ ಬಳಕೆದಾರರಿಗೆ ಬಂಪರ್ ಅಂತಾನೆ ಹೇಳ್ಬೋದು. ಜಿಯೋ ಲಾಂಚ್ ಮಾಡಿರುವ ಪ್ರೀಪೇಡ್ ಪ್ಲಾನ್ಗಳು ವಾರ್ಷಿಕ ಪ್ಯಾಕೇಜ್ಗಳಿಂದ ಹಿಡಿದು ಹೆಚ್ಚಿನ ದೈನಂದಿನ ಡೇಟಾದೊಂದಿಗೆ ಕಡಿಮೆ ಬೆಲೆಯಲ್ಲಿಯೂ ಲಭ್ಯವಿದೆ. ಅಲ್ಲದೆ ಟ್ರೂ 5G ಸೇವೆಗಳ ಮೂಲಕವೂ ಉತ್ತಮ ಯೋಜನೆಗಳನ್ನು ಲಾಂಚ್ ಮಾಡಿದೆ. ವಾರ್ಷಿಕ ಪ್ರೀಪೇಡ್ ಯೋಜನೆ: ವರ್ಷ ಪೂರ್ತಿ ಒಂದೇ ರೀಚಾರ್ಜ್ ಬಯಸುವವರಿಗೆ 3999 ರೂಪಾಯಿನ ಯೋಜನೆಯು ಉತ್ತಮ ಆಯ್ಕೆಯಾಗಿದೆ. ಇದು 365 ದಿನಗಳ ವ್ಯಾಲಿಡಿಟಿ ಹೊಂದಿದ್ದು, ದಿನನಿತ್ಯ 2.5 GB ಡೇಟಾವನ್ನು ನೀಡುತ್ತದೆ. ಪದೇ ಪದೇ ರೀಚಾರ್ಜ್ ಮಾಡುವುದಕ್ಕಿಂತ ಹೆಚ್ಚಿನ ಡೇಟಾ ಬಳಸುವವರಿಗೆ ಇದು ಉತ್ತಮವಾಗಿದೆ. ಇದೇ ರೀತಿ 3599 ರೂಪಾಯಿ ಯೋಜನೆಯು ಸಹ 365 ದಿನಗಳ ಮಾನ್ಯತೆ ಹೊಂದಿದೆ. ಪ್ರತಿದಿನ 2.5 GB data ಸೌಲಭ್ಯದೊಂದಿಗೆ ವರ್ಷ ಪೂರ್ತಿ ಬಳಕೆ ಮಾಡಬಹುದು. ಅಲ್ಲದೆ ಸಾಮಾನ್ಯವಾಗಿ ಅನಿಯಮಿತ ಕರೆಗಳು ಇದ್ದೇ ಇದೆ. 200 ದಿನಗಳ ಯೋಜನೆ: ಕಡಿಮೆ ಹಣದೊಂದಿಗೆ ಹೆಚ್ಚಿನ ವ್ಯಾಲಿಡಿಟಿ ಹೊಂದಿರುವ ರೀಚಾರ್ಜ್ ಬಯಸುವವರಿಗೆ 2025 ರೂಪಾಯಿ ಯೋಜನೆ ಉತ್ತಮವಾಗಿದೆ. ಇದು 200 ದಿನಗಳ ವ್ಯಾಲಿಡಿಟಿಯೊಂದಿಗೆ ಪ್ರತಿದಿನ 2.5 GB ಡೇಟಾವನ್ನು ಬಳಸಬಹುದು. ಇದರ ಜೊತೆಗೆ 1799 ರೂಪಾಯಿ ಯೋಜನೆಯೂ ಇದೆ. ಇದು 84 ದಿನಗಳ ಮಾನ್ಯತೆ, 3 GB ದೈನಂದಿನ ಡೇಟಾ ಮತ್ತು ಬಂಡಲ್ಡ್ OTT ಪ್ಲಾಟ್ಫಾರ್ಮ್ಗಳ ಚಂದಾದಾರಿಕೆಯೊಂದಿಗೆ ಬರುತ್ತದೆ. ಮನರಂಜನೆಗೆ ಹೆಚ್ಚು ಪ್ರಾಮುಖ್ಯತೆ ನೀಡುವ ಬಳಕೆದಾರರಿಗಾಗಿ 1299 ರೂಪಾಯಿ ಯೋಜನೆಯು ಉತ್ತಮವಾಗಿದೆ. 84 ದಿನಗಳ ವ್ಯಾಲಿಡಿಟಿ ಮತ್ತು ಪ್ರತಿದಿನ 2 GB ಡೇಟಾವನ್ನು ಬಳಸಬಹುದು. ಇದರೊಂದಿಗೆ ಇದು ಅನೇಕ OTT ಚಂದಾದಾರಿಕೆಗಳನ್ನು ಸಹ ನೀಡುತ್ತಿದೆ. ಇನ್ನು ಕಡಿಮೆ ಬೆಲೆಯಲ್ಲಿ ರೀಚಾರ್ಜ್ ಯೋಜನೆ ಬಯಸುವವರಿಗೆ 1049 ರೂಪಾಯಿ ಯೋಜನೆ ಉತ್ತಮವಾಗಿದೆ. 84 ದಿನಗಳ ಕಾಲ ಪ್ರತಿದಿನ 2 GB data ಬಳಸಬಹುದು.
ಇದೇ ರೀತಿ ₹1029 ಯೋಜನೆಯು ಸಹ 84 ದಿನಗಳ ಮಾನ್ಯತೆ ಮತ್ತು ಪ್ರತಿದಿನ 2 GB data ಸೌಲಭ್ಯವನ್ನು ಒದಗಿಸುತ್ತದೆ. ಕಡಿಮೆ ಬೆಲೆಯ ಪ್ಲಾನ್ಗಳು. ಕಡಿಮೆ ಬೆಲೆಯ ರೀಚಾರ್ಜ್ ಪ್ಲಾನ್ ಬಯಸುವವರಿಗೆ ₹449 ಯೋಜನೆಯು ಉತ್ತಮವಾಗಿದೆ. ಇದು 28 ದಿನಗಳ ಮಾನ್ಯತೆಯೊಂದಿಗೆ ಪ್ರತಿದಿನ 3 GB ಡೇಟಾವನ್ನು ಬಳಸಬಹುದು. ಇದು ಒಂದು ತಿಂಗಳ ಅವಧಿಯಲ್ಲಿ ಹೆಚ್ಚಿನ ಡೇಟಾ ಬಳಕೆ ಮಾಡುವವರಿಗೆ ಸೂಕ್ತವಾಗಿದೆ. ಅಲ್ಲದೆ ಕೊನೆಯದಾಗಿ ₹399 ಯೋಜನೆಯು ಅಸ್ತಿತ್ವದಲ್ಲಿದ್ದು, 28 ದಿನಗಳ ಮಾನ್ಯತೆಯೊಂದಿಗೆ ಪ್ರತಿದಿನ 2.5 GB ಡೇಟಾವನ್ನು ಬಳಸಬಹುದು. ನೀವು ಪ್ರತಿ ತಿಂಗಳು ರೀಚಾರ್ಜ್ ಮಾಡುವ ತಲೆನೋವಿನಿಂದ ದೂರವಿರಲು ಬಯಸುವುದಾದರೆ, ಈ ಜಿಯೋ, ಏರ್ಟೆಲ್, ವಿಐ ಮತ್ತು BSNL ಹೊಂದಿರುವ ಅತಿ ಕಡಿಮೆ ಬೆಲೆಯ ಅತ್ಯುತ್ತಮ ವಾರ್ಷಿಕ ರೀಚಾರ್ಜ್ ಯೋಜನೆಗಳನ್ನೊಮ್ಮೆ ಪರಿಶೀಲಿಸಬಹುದು. ಇದರಲ್ಲಿ ನಿಮಗೆ ದಿನದ ಡೇಟಾದೊಂದಿಗೆ ಅನ್ಲಿಮಿಟೆಡ್ ವಾಯ್ಸ್ ಕರೆಗಳನ್ನು ಪೂರ್ತಿ ಒಂದು ವರ್ಷಕ್ಕೆ, ಅಂದರೆ 365 ದಿನಗಳ ವ್ಯಾಲಿಡಿಟಿಯೊಂದಿಗೆ ಬರುವ ಯೋಜನೆಗಳ ಮೊರೆ ಹೋಗಬಹುದು. ಈ ದೀರ್ಘಾವಧಿಯ ಯೋಜನೆಗಳು ಬಳಕೆದಾರರಿಗೆ ಇಡೀ ವರ್ಷದವರೆಗೆ ಚಿಂತೆ ಮುಕ್ತವಾಗಿರಲು ಮತ್ತು ಪುನರಾವರ್ತಿತ ರೀಚಾರ್ಜ್ಗಳ ಅಗತ್ಯವನ್ನು ಕಡಿಮೆ ಮಾಡಲು ಅನುವು ಮಾಡಿಕೊಡುತ್ತದೆ. ಇದು ಸಾಮಾನ್ಯ ಮೊಬೈಲ್ ಬಳಕೆದಾರರಿಗೆ ಪ್ರಾಯೋಗಿಕ ಆಯ್ಕೆಯಾಗಿದೆ. ಏರ್ಟೆಲ್ ₹2249 ವಾರ್ಷಿಕ ಯೋಜನೆ. ಏರ್ಟೆಲ್ನ ಈ ₹2249 ಯೋಜನೆ ಮುಖ್ಯವಾಗಿ ಕರೆಗಳಿಗೆ ಹೆಚ್ಚು ಒತ್ತು ನೀಡುವವರ ಧ್ವನಿಯನ್ನು ರೂಪಿಸಲಾಗಿದೆ. ಈ ಯೋಜನೆಯು 365 ದಿನಗಳ ವ್ಯಾಲಿಡಿಟಿಯನ್ನು ಹೊಂದಿದೆ. ನೀವು ದೇಶದ ಯಾವುದೇ ನೆಟ್ವರ್ಕ್ಗೆ ಅನಿಯಮಿತ ಕರೆಗಳನ್ನು ಮಾಡಬಹುದು ಮತ್ತು ವರ್ಷ ಪೂರ್ತಿ ಒಟ್ಟು 3600 SMSಗಳನ್ನು ಬಳಸಬಹುದು. ಡೇಟಾ ವಿಷಯಕ್ಕೆ ಬಂದರೆ, ಇಡೀ ವರ್ಷಕ್ಕೆ ಒಟ್ಟು 30 GB data ಸಿಗುತ್ತದೆ. ಇದು ವೈಫೈ ಬಳಸುವವರಿಗೆ ಅಥವಾ ಕಡಿಮೆ ಇಂಟರ್ನೆಟ್ ಬಳಸುವವರಿಗೆ. ಇದರೊಂದಿಗೆ ಅಪೋಲೋ 24/7 ಸರ್ಕಲ್ ಮತ್ತು ಉಚಿತ ಹೆಲೋ ಟೂನ್ಸ್ಗಳು ಲಭ್ಯಗಳಿವೆ. ಕಡಿಮೆ ಖರ್ಚಿನಲ್ಲಿ ವರ್ಷ ಪೂರ್ತಿ ಸಿಮ್ ಆಕ್ಟಿವ್ ಆಗಿರಲು ಇದು ಆಯ್ಕೆಯಾಗಿದೆ. ವೊಡಾಫೋನ್ ಐಡಿಯಾ ₹2249 ವಾರ್ಷಿಕ ಯೋಜನೆ. ವೊಡಾಫೋನ್ ಐಡಿಯಾ ಕಂಪನಿಯ ಈ ₹2249 ಪ್ಲಾನ್ ಕೂಡ ಏರ್ಟೆಲ್ನಂತೆಯೇ ಕರೆಗಳಿಗೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ನೀಡುತ್ತದೆ. ಈ ಯೋಜನೆಯು ಪೂರ್ಣ 365 ದಿನಗಳ ಕಾಲಾವಧಿಯನ್ನು ನೀಡುತ್ತದೆ. ಪ್ರತಿ ತಿಂಗಳು ರೀಚಾರ್ಜ್ ಮಾಡುವ ಕಿರಿಕಿರಿ ಇರುವುದಿಲ್ಲ. ಇದರಲ್ಲಿ ಅನ್ಲಿಮಿಟೆಡ್ ವಾಯ್ಸ್ ಕರೆಗಳು ಮತ್ತು ವರ್ಷಕ್ಕೆ 3600 SMS ಸೌಲಭ್ಯವಿದೆ. ಡೇಟಾ ಬಳಕೆಗಾಗಿ ವರ್ಷಕ್ಕೆ ಒಟ್ಟು 30 GB data ಸಿಗುತ್ತದೆ. ಜಿಯೋ ₹3599 ವಾರ್ಷಿಕ ಯೋಜನೆ. ಜಿಯೋದ ಈ ₹3599 ಪ್ಲಾನ್ ಅತಿ ಹೆಚ್ಚು ಡೇಟಾ ಮತ್ತು 5G ಸೌಲಭ್ಯ ಬಯಸುವವರಿಗಾಗಿ ಇರುವ ಪ್ರೀಮಿಯಂ ಯೋಜನೆಯಾಗಿದೆ. 365 ದಿನಗಳ ವ್ಯಾಲಿಡಿಟಿ ಹೊಂದಿರುವ ಈ ಪ್ಲಾನ್ನಲ್ಲಿ ಪ್ರತಿದಿನ 2.5 GB data ಸಿಗುತ್ತದೆ. ಇದು 2026 ಮುಖ್ಯ ಆಕರ್ಷಣೆ ಎಂದರೆ, ನಿಮ್ಮಲ್ಲಿ 5G phone ಇದ್ದರೆ ನೀವು ಅನ್ಲಿಮಿಟೆಡ್ 5G data ಬಳಸಬಹುದು. ಇದು ನಿಮ್ಮ ದಿನದ 2.5 GB ಮಿತಿಯನ್ನು ಮುಟ್ಟುವುದಿಲ್ಲ. ಇದರೊಂದಿಗೆ ಅನ್ಲಿಮಿಟೆಡ್ ಕರೆಗಳು ಮತ್ತು ದಿನಕ್ಕೆ 100 SMS ಲಭ್ಯವಿದೆ.
ಮನರಂಜನೆಗಾಗಿ ಜಿಯೋ ಟಿವಿ, ಜಿಯೋ ಸಿನಿಮಾ ಮತ್ತು ಜಿಯೋ ಕ್ಲೌಡ್ ಸೌಲಭ್ಯಗಳಿವೆ. ಕೆಲವು ಆಫರ್ಗಳಲ್ಲಿ ಗೂಗಲ್ ಜೆಮಿನಿ ಪ್ರೋ ಚಂದಾದಾರಿಕೆಯೂ ಸಿಗಬಹುದು. ವೇಗದ ಇಂಟರ್ನೆಟ್ ಅಗತ್ಯವಿರುವ ಉದ್ಯೋಗಿಗಳಿಗೆ ಮತ್ತು ಅದಕ್ಕೆ ಸೂಕ್ತವಾದ ಯೋಜನೆಯಾಗಿದೆ. BSNL ₹2399 ವಾರ್ಷಿಕ ಯೋಜನೆ. ಬಿಎಸ್ಎನ್ಎಲ್ನ ಸಂಸ್ಥೆಯು ₹2399 ಪ್ಲಾನ್ ಬದಲಿಗೆ ಅತ್ಯಂತ ಲಾಭದಾಯಕವಾಗಿದೆ. ಸಾಮಾನ್ಯವಾಗಿ ಇದು 365 ದಿನಗಳವರೆಗೆ ವ್ಯಾಲಿಡಿಟಿಯಾಗುತ್ತದೆ. ಆದರೆ ಹಬ್ಬದ ಸಮಯದಲ್ಲಿ ಇದು 395ರಿಂದ 425ರವರೆಗೆ ವಿಸ್ತರಣೆಯಾಗುತ್ತದೆ. ಈ ಪ್ಲಾನ್ ಡೇಟಾ ಪ್ರಿಯರಿಗೆ ವರದಾನವಾಗಿದ್ದು, ಪ್ರತಿದಿನ 2 GB high speed ಡೇಟಾವನ್ನು ನೀಡಲಾಗಿದೆ. ಡೇಟಾ ಮಿತಿ ಮುಗಿದ ನಂತರವೂ ಕಡಿಮೆ ವೇಗದಲ್ಲಿ ಇಂಟರ್ನೆಟ್ ಬಳಸಬಹುದು. ಇದರೊಂದಿಗೆ ಅನ್ಲಿಮಿಟೆಡ್ ಕರೆಗಳು ಮತ್ತು ಪ್ರತಿದಿನ 100 SMS ಸಿಗುತ್ತದೆ. 2026ರ ಆರಂಭದಲ್ಲಿ ಈ ಪ್ಲಾನ್ ಅಡಿಯಲ್ಲಿ ದಿನಕ್ಕೆ 3 GB data ಕೂಡ ಸಿಗುವ ಸಾಧ್ಯತೆ ಇದೆ. ಇದರ ಜೊತೆಗೆ ಎರಾಸ್ ನೌ ಮತ್ತು ಲೋಕ್ಧುನ್ ಅಪ್ಲಿಕೇಶನ್ಗಳ ಉಚಿತ ಚಂದಾದಾರಿಕೆಯೂ ಇರುತ್ತದೆ. ಹೆಚ್ಚು ಡೇಟಾ ಬೇಕು ಎನ್ನುವವರಿಗೆ ಇದು ಅತ್ಯುತ್ತಮ ಯೋಜನೆ. ಭಾರತದ ಟೆಲಿಕಾಂ ಕ್ಷೇತ್ರವು ದೊಡ್ಡ ಬದಲಾವಣೆಯನ್ನ ಕಾಣುವ ನಿರೀಕ್ಷೆಗಳಿವೆ. ಅದರಲ್ಲೂ ಕೇವಲ ನೆಟ್ವರ್ಕ್ ಉತ್ತಮಗೊಳಿಸಿ ಜನರಿಗೆ ಉತ್ತಮ ಸೇವೆ ನೀಡುವುದೇ ಮುಖ್ಯ ಗುರಿಯಾಗಿದೆ. ದೇಶದ ಸುತ್ತಲೂ 40 ಕೋಟಿ ಜನರು 5G ಬಳಸುತ್ತಿದ್ದಾರೆ. ವಿಶೇಷವೆಂದರೆ ಬಿಎಸ್ಎನ್ಎಲ್ ಕೂಡ ಸಂಪೂರ್ಣವಾಗಿ ಭಾರತದಲ್ಲೇ ತಯಾರಾದ 5G ಸೇವೆಯನ್ನು ಪ್ರಾರಂಭಿಸಿದೆ. ಈಗ ಭಾರತವು ಮುಂದಿನ 6G ತಂತ್ರಜ್ಞಾನದತ್ತ ಗಮನ ಹರಿಸುತ್ತಿದೆ. ಕ್ಷೇತ್ರದಲ್ಲಿ ದೊಡ್ಡ ಮಟ್ಟದ ಸಾಧನೆ ಮಾಡಿದೆ ಸಿದ್ಧವಾಗುತ್ತಿದೆ. ಈಗ ಹಳ್ಳಿ ಮತ್ತು ಸಣ್ಣ ನಗರಗಳಲ್ಲಿ ವೈಫೈ ಇಲ್ಲದಿದ್ದರೂ ಫಿಕ್ಸ್ಡ್ ವೈರ್ಲೆಸ್ ಮೂಲಕ ವೇಗದ ಇಂಟರ್ನೆಟ್ ಸಿಗುತ್ತಿದೆ. ಸ್ಯಾಟಲೈಟ್ ತಂತ್ರಜ್ಞಾನ ದೇಶದ ಯಾವುದೇ ಮೂಲೆಯಲ್ಲಿದ್ದರೂ ಸಿಗ್ನಲ್ ಸಿಗುವುದು ಸುಲಭವಾಗಿದೆ. ಅನಗತ್ಯ ಕರೆಗಳನ್ನು ತಡೆಯಲು ಹೊಸ ವ್ಯವಸ್ಥೆಗಳು ಬಂದಿದ್ದು, ಜನರು ಸುರಕ್ಷಿತವಾಗಿ ಫೋನ್ ಬಳಸುತ್ತಾರೆ. ಒಟ್ಟಾರೆಯಾಗಿ ಈಗಿನ ಟೆಲಿಕಾಂ ಕಂಪನಿಗಳು ಕೇವಲ ಕರೆ ಮಾಡಲು ಮಾತ್ರ ಸೀಮಿತವಾಗಿಲ್ಲ. ಇವು ಇಂಟರ್ನೆಟ್ ಭದ್ರತೆ, ವೇಗದ ಗೇಮಿಂಗ್ ಮತ್ತು ಸ್ಮಾರ್ಟ್ ಮನೆಗಳ ನಿರ್ವಹಣೆಗೆ ಸಹಾಯ ಮಾಡುವ ಡಿಜಿಟಲ್ ವೇದಿಕೆಗಳಾಗಿ ಬದಲಾಗುತ್ತವೆ. ಇದರಿಂದ ಪ್ರತಿಯೊಬ್ಬ ಭಾರತೀಯ ಡಿಜಿಟಲ್ ಜೀವನವು ಸುಲಭ ಮತ್ತು ಸುರಕ್ಷಿತವಾಗಿದೆ. ಡೇಟಾ ಬೆಲೆಗಳು ಈ ಹಿಂದೆ ಇದ್ದಷ್ಟು ಅಗ್ಗವಾಗಿ ಉಳಿದಿಲ್ಲ. 2026ರಲ್ಲಿ ಫೋನ್ ರೀಚಾರ್ಜ್ ಬೆಲೆಗಳು ಏರಿಕೆಯಾಗಿವೆ. ಆದರೆ ಇದು ಕೇವಲ ಬೆಲೆ ಏರಿಕೆಯಲ್ಲ. ಕಂಪನಿಗಳು ಈಗ ಗುಣಮಟ್ಟದ ಸೇವೆಗೆ ತಕ್ಕಂತೆ ಬೆಲೆ ನಿಗದಿಪಡಿಸಲಾಗಿದೆ. ನೀವು ಹೆಚ್ಚು ಹಣ ಪಡೆದರೆ ಹೆಚ್ಚು ಜನದಟ್ಟಣೆ ಇರುವ ಪ್ರದೇಶದಲ್ಲಿ ನಿಮಗೆ ಗ್ಯಾರಂಟಿ ವೇಗದ ಇಂಟರ್ನೆಟ್ ಸಿಗುತ್ತದೆ. ಗ್ರಾಹಕರು ಕೂಡ ಉತ್ತಮ ನೆಟ್ವರ್ಕ್ ಸಿಗುವುದಾದರೆ ಸ್ವಲ್ಪ ಹೆಚ್ಚಿನ ಹಣ ನೀಡಲು ಸಿದ್ಧವಾಗಿದೆ. ಹಲವು ವರ್ಷಗಳಿಂದ ಕಾಡುತ್ತಿರುವ ಅನಗತ್ಯ ಕರೆಗಳು ಮತ್ತು ವಂಚನೆಯ ಮೆಸೇಜ್ಗಳಿಗೆ 2026ರಲ್ಲಿ ಒಂದು ವ್ಯವಸ್ಥಿತ ಪರಿಹಾರ ಸಿಕ್ಕಿದೆ. ಈಗ ಟೆಲಿಕಾಂ ಕಂಪನಿಗಳು ಎಐ ತಂತ್ರಜ್ಞಾನವನ್ನು ಬಳಸಿ ಫೋನ್ ರಿಂಗ್ ಆಗುವ ಮುನ್ನವೇ ಅದು ವಂಚನೆಯ ಕರೆ ಎಂದು ಗುರುತಿಸುತ್ತವೆ. ಸರ್ಕಾರದ ಕಟ್ಟುನಿಟ್ಟಿನ ನಿಯಮಗಳಿಂದ ಕೇವಲ ಅಧಿಕೃತ ಕಂಪನಿಗಳು ಮಾತ್ರ ನಿಮ್ಮನ್ನು ಸಂಪರ್ಕಿಸಲು ಸಾಧ್ಯವಾಗುತ್ತಿದೆ. ಇದರಿಂದ ಮೊಬೈಲ್ ಬಳಕೆ ಈಗ ಮೊದಲಿಗಿಂತಲೂ ಹೆಚ್ಚು ಸುರಕ್ಷಿತವಾಗಿದೆ. ಮನೆಯ ಒಳಗೂ ಉತ್ತಮ ನೆಟ್ವರ್ಕ್. 5G ಆರಂಭವಾದ ಹೊಸದರಲ್ಲಿ ಲಿಫ್ಟ್ ಅಥವಾ ಮನೆಯ ಒಳಗಡೆ ಹೋದ ತಕ್ಷಣ ನೆಟ್ವರ್ಕ್ ಸಿಗುತ್ತದೆ. ಆದರೆ 2026ರಲ್ಲಿ ಕಂಪನಿಗಳು ಈ ತೊಂದರೆಗಳನ್ನು ಗಂಭೀರವಾಗಿ ಪರಿಗಣಿಸಿವೆ. ಈಗ ದೊಡ್ಡ ಮಾಲ್ಗಳು, ಆಫೀಸ್ಗಳು ಮತ್ತು ಅಪಾರ್ಟ್ಮೆಂಟ್ಗಳ ಒಳಭಾಗದಲ್ಲೇ ಸಣ್ಣ ಸಣ್ಣ ಸಿಗ್ನಲ್ ಸಾಧನಗಳನ್ನು ಅಳವಡಿಸಲಾಗುತ್ತಿದೆ. ಇದರಿಂದ ನೀವು ಯಾವುದೇ ಮೂಲೆಯಲ್ಲಿದ್ದರೂ ಇಂಟರ್ನೆಟ್ ವೇಗ ಕಡಿಮೆಯಾಗುವುದಿಲ್ಲ. ಎಲ್ಲವೂ ಒಂದೇ ಪ್ಯಾಕ್ನಲ್ಲಿ ಲಭ್ಯ. ಈಗ ಕೇವಲ ಮೊಬೈಲ್ ರೀಚಾರ್ಜ್ ಮಾಡುವ ಪದ್ಧತಿ ನಿಧಾನವಾಗಿ ಮರೆಯಾಗುತ್ತಿದೆ. 2026ರಲ್ಲಿ ಎಲ್ಲವೂ ಒಂದೇ ಬಿಲ್ ಎಂಬ ಯೋಜನೆಗಳು ಜನಪ್ರಿಯವಾಗಿವೆ. ಅಂದರೆ ನಿಮ್ಮ ಮನೆಯ ಇಂಟರ್ನೆಟ್, ಬ್ರಾಡ್ಬ್ಯಾಂಡ್, ಕುಟುಂಬದ ಎಲ್ಲರ ಮೊಬೈಲ್ ರೀಚಾರ್ಜ್ ಮತ್ತು ಅಮೆಜಾನ್, ನೆಟ್ಫ್ಲಿಕ್ಸ್ನಂತಹ OTT ಚಂದಾದಾರಿಕೆಗಳು ಇವೆಲ್ಲವೂ ಒಂದೇ ಯೋಜನೆಯಲ್ಲಿ ಸಿಗುತ್ತವೆ. ಇದು ಹಣವನ್ನು ಉಳಿಸುತ್ತದೆ ಮತ್ತು ಪ್ರತಿ ತಿಂಗಳು ಬೇರೆ ಬೇರೆ ರೀಚಾರ್ಜ್ ಮಾಡುವ ತಲೆನೋವನ್ನು ತಪ್ಪಿಸುತ್ತದೆ. ಅಪ್ಲಿಕೇಶನ್ ಮೂಲಕವೇ ತಕ್ಷಣದ ಪರಿಹಾರ. ಯಾವುದೇ ದೂರು ನೀಡಲು ಈಗ ಗ್ರಾಹಕ ಸೇವಾ ಕೇಂದ್ರಕ್ಕೆ, ಕಸ್ಟಮರ್ ಕೇರ್ಗೆ ಕರೆ ಮಾಡಿ ಕಾಯುವ ಅಗತ್ಯವಿಲ್ಲ. ಎಲ್ಲವೂ ಅಪ್ಲಿಕೇಶನ್ ಮೂಲಕವೇ ನಡೆಯುತ್ತಿದೆ.